ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹದಿಮೂರನೆಯ ವಾಕ್ಯ, ನನ್ನ ಆಲಯವು ಪ್ರಾರ್ಥನಾಲಯವೆನಿಸಿಕೊಳ್ಳುವುದು ಎಂದು ಬರೆದದ, ಆದರೆ ನೀವು ಅದನ್ನು ಕಳ್ಳರ ಗವಿ ಮಾಡುತ್ತೀರಿ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಆಲಯದಲ್ಲಿ ವ್ಯವಹಾರಗಳನ್ನು ಮಾಡುತ್ತಾ ಇದ್ದವರನ್ನ ನೋಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯೇಸು ಕ್ರಿಸ್ತನು ಯೆರೂಸಲೇಮಿನ ಆಲಯಕ್ಕೆ ಬಂದಾಗ ಅಲ್ಲಿ ಚಿನಿವಾರರು, ಪಾರಿವಾಳಗಳನ್ನ ಮಾರುವಂಥವರು, ಈ ರೀತಿಯಾಗಿ ಬಲಿಗೆ ಏನೇನು ಬೇಕೋ ಅದನ್ನೆಲ್ಲ ವ್ಯಾಪಾರ ಮಾಡುತ್ತಾ ಇದ್ದವರನ್ನ ನೋಡಿ, ನನ್ನ ಆಲಯವು ಪ್ರಾರ್ಥನಾಲಯವೆನಿಸಿಕೊಳ್ಳುವುದು ಎಂದು ಬರೆದದೆ, ಆದರೆ ನೀವು ಅದನ್ನು ಕಳ್ಳರ ಗವಿ ಮಾಡಿದ್ದೀರಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಹೊರಗೆ ನೋಡುವಾಗ ಅದು ಆಲಯವಾಗಿಯೇ ಇದೆ, ಹೊರಗೆ ನೋಡುವಾಗ ಅದು ಪ್ರಾರ್ಥನೆ ಸ್ಥಳವೇ ಆಗಿದೆ. ಆದರೆ ಒಳಗೆ ಬರುವಾಗಲೇ ಅಲ್ಲಿರುವಂಥ ಹಣದ ಕಾರ್ಯಗಳು, ವ್ಯವಹಾರಗಳು, ಮನುಷ್ಯರು ಸ್ವಾರ್ಥಕ್ಕಾಗಿ ಮಾಡುತ್ತಿರುವಂಥ ಕಾರ್ಯಗಳು, ಲಾಭಕ್ಕಾಗಿ ಮಾಡುತ್ತಿರುವಂಥ ಕಾರ್ಯಗಳೆಲ್ಲವೂ ಬಹಿರಂಗವಾಗಿ ತೋರ್ಪಡುತ್ತಾ ಇದೆ. ಇದನ್ನು ಕಂಡಂತ ಯೇಸು ಕ್ರಿಸ್ತನು ಆ ದಿವಸ ತನ್ನ ಕೈಯಿಂದಲೇ ಒಂದು ಚಾಟಿಯನ್ನ ಮಾಡಿ ಅಲ್ಲಿ ವ್ಯಾಪಾರ ಮಾಡುತ್ತಾ ಇದ್ದವರನ್ನು ಹೊಡೆದು ಆಲಯದಿಂದ ಹೊರಹಾಕಿದನು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಕೂಡ ಅನೇಕ ಆಲಯಗಳ ಅವಸ್ಥೆ ಇದೆ. ಹೊರಗೆ ನೋಡುವಾಗ ಪ್ರಾರ್ಥನೆಗಳು ನಡೆಯುತ್ತಾ ಇದೆ, ಹೊರಗೆ ನೋಡುವಾಗ ಆರಾಧನೆಗಳು ನಡೆಯುತ್ತಾ ಇದೆ, ದೇವರ ಕಾರ್ಯಗಳೇ ನಡೆಯುತ್ತಾ ಇದೆ. ಆದರೆ ಒಳಗೆ ಹೋಗಿ ನೋಡುವಾಗಲೇ ಅಲ್ಲಿ ತಿಳಿಯುತ್ತದೆ ಎಷ್ಟು ಜನರು ಸ್ವಾರ್ಥಕ್ಕಾಗಿ, ತಮ್ಮ ಲಾಭಕ್ಕಾಗಿ ಒಳಗಡೆ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ, ಎಷ್ಟು ಸೇವಕರು ತಮ್ಮ ಜೇಬನ್ನು ತುಂಬಿಸಿಕೊಳ್ಳುವುದಕ್ಕಾಗಿ ಸೇವೆ ಮಾಡುತ್ತಾ ಇದ್ದಾರೆ, ಉಪದೇಶ ಮಾಡುತ್ತಾ ಇದ್ದಾರೆ, ಕಪಟಿಗಳಾಗಿ ಆಲಯದ ವ್ಯವಸ್ಥೆಯನ್ನೇ ಹಾಳು ಮಾಡುತ್ತಾ ಇದ್ದಾರೆ ಎಂಬುದು ಅನೇಕ ಬಾರಿ ಹೊರಗಿನಿಂದ ನೋಡಿ ಚೆನ್ನಾಗಿ ಕಂಡ ಮಾತ್ರಕ್ಕೆ ಒಳಗೆ ಹೋದ ನಂತರ ಈ ರೀತಿಯಾಗೆಲ್ಲ ಇದೆ ಅಂದುಕೊಂಡು ಈಗ ಹೊರಗೆ ಬರುವುದಕ್ಕೂ ಆಗದೆ ಒಳಗೆ ಇರುವುದಕ್ಕೂ ಆಗದೆ ಕಷ್ಟಪಡುತ್ತಾ ಇರುವಂತಹ ಜನರು ಈ ದಿವಸಗಳಲ್ಲಿ ಅನೇಕರಿದ್ದಾರೆ. ಒಂದನ್ನು ತಿಳಿದುಕೊಳ್ಳಿ, ನೀವು ಆ ರೀತಿಯಾಗಿ ಸ್ವಾರ್ಥದ ಲಾಭಕ್ಕೋಸ್ಕರ ಕಾರ್ಯಗಳನ್ನು ಮಾಡುತ್ತಿರುವವರಿಗೆ ಆದರಣೆಯಾಗಿ ನಿಲ್ಲದೆ ಸಭೆಗೆ ಹೋಗುತ್ತಾ ದೇವರ ಆರಾಧನೆ ಮಾಡುತ್ತಾ ಆತನಿಗೆ ಸಂಬಂಧಪಟ್ಟಂತ ಆತ್ಮೀಕ ಕಾರ್ಯಗಳಲ್ಲಿ ಮಾತ್ರವೇ ಒಳಗಾಗಿ ಮಿಕ್ಕ ಸ್ವಾರ್ಥದ ಕಾರ್ಯಗಳಿಗೆ, ಕಪಟವಾಂತ ಕಾರ್ಯಗಳಿಗೆ ಸ್ವಲ್ಪವೂ ಕೂಡ ಸಹಾಯವಾಗಿ ನಿಲ್ಲದೆ ಅವುಗಳಿಂದ ದೂರ ನಿಲ್ಲುವುದಾದರೆ ಖಂಡಿತವಾಗಿ ದೇವರು ಆಲಯವನ್ನ ಕ್ರಮಪಡಿಸುತ್ತಾರೆ, ಆಲಯವನ್ನ ಶುದ್ಧೀಕರಿಸುತ್ತಾರೆ. ವಕ್ರವಾಗಿ ತಮ್ಮ ಲಾಭಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಒಳಗೆ ನಿಂತವರನ್ನ ಹೊಡೆದು ಹೊರಗೆ ದಬ್ಬುವಂಥದ್ದು ಕರ್ತನ ಕೆಲಸವಾಗಿದೆ. ಆತನು ಬೇಗನೆ ಅದನ್ನ ಮಾಡಲಿದ್ದಾನೆ. ಅನೇಕ ಶುದ್ಧೀಕರಣದ ಕಾರ್ಯಗಳು ಈ ದಿವಸಗಳಲ್ಲಿ ಸಭೆಗಳಲ್ಲಿ ಅವಶ್ಯವಾಗಿದೆ. ಕಾರಣ ದೇವರ ದಂಡನೆಯು, ದೇವರ ಕೋಪವು, ದೇವರ ನ್ಯಾಯ ತೀರ್ಪು ಸಭೆಗಳಿಂದಲೇ ಆರಂಭವಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಸಭೆಗಳ ವಿಷಯವಾಗಿ ಈ ರೀತಿಯಾಗಿ ಇದೆಲ್ಲ ಎಂಬುದಾಗಿ ಅಂದುಕೊಂಡು ಬೇಸರಗೊಳ್ಳಬೇಡಿ. ಯೇಸು ಕ್ರಿಸ್ತನ ಕಾಲದಲ್ಲಿ ಕೂಡ ಅದೇ ರೀತಿಯಾಗಿತ್ತು. ಯೇಸು ಕ್ರಿಸ್ತನು ಒಂದು ಕಾಲದವರೆಗೂ ಅದನ್ನು ಅನುಮತಿಸಿ ನಂತರ ಅವುಗಳನ್ನು ಹೊಡೆದು ಹೊರಹಾಕುವಂತೆ ಒಂದು ಶುದ್ಧೀಕರಣವನ್ನು ಉಂಟು ಮಾಡಿದ ರೀತಿಯಲ್ಲಿ ದಿವಸಗಳಲ್ಲಿ ದೇವರ ಕೋಪವು ತೋರ್ಪಡಲಿದೆ, ಒಂದು ಶುದ್ಧೀಕರಣ ಉಂಟಾಗಲಿದೆ ಎಂಬುದನ್ನು ಅರಿತು ಕರ್ತನ ಕರಗಳಲ್ಲಿ ಸಮರ್ಪಿಸಿ ಆಲಯಗಳ ಶುದ್ಧೀಕರಣಕ್ಕಾಗಿ ದೇವರ ಮುಂದೆ ಪ್ರಾರ್ಥಿಸುತ್ತಾ ವಿಜ್ಞಾಪಿಸುತ್ತಾ ಅದಕ್ಕಾಗಿ ಜೀವಿತವನ್ನು ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಆಲಯವಪ್ಪ ಪ್ರಾರ್ಥನಾಲಯ ಎನಿಸಿಕೊಳ್ಳಬೇಕಾದದ್ದು. ಆದರೆ ಜನರ ಸ್ವಾರ್ಥದಿಂದ, ಜನರ ಲಾಭಕ್ಕೋಸ್ಕರ, ತಮ್ಮ ಉನ್ನತಿಗೋಸ್ಕರ, ತಮ್ಮ ಕಪಟತನದ ಕಾರ್ಯಗಳನ್ನು ನೆರವೇರಿಸಿಕೊಳ್ಳುವುದಕ್ಕೋಸ್ಕರ ಅದನ್ನು ಕಳ್ಳರ ಗವಿಯಾಗಿ ಮಾಡಿದ ಹಾಗೆ ಈ ದಿವಸಗಳಲ್ಲಿ ಕೂಡ ಅಪ್ಪ ಆಲಯಗಳು ಎಂಬುದಾಗಿ ಹೆಸರುಗೊಂಡಂಥ ಅನೇಕ ಸ್ಥಳಗಳು ಕಳ್ಳರ ಗವಿಗಳಾಗಿದೆ, ವ್ಯಾಪಾರದ ಸ್ಥಳಗಳಾಗಿದೆ, ಲಾಭ ಮಾಡಿಕೊಳ್ಳುವಂಥ ವಿಷಯಗಳಾಗಿದೆ. ಇದಕ್ಕಾಗಿ ಅನೇಕರು ಕಪಟಿಗಳಾಗಿ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ಆಲಯವನ್ನು ಕೆಡಿಸುತ್ತಾ ಇರುವಂಥ ಅವರ ಮೇಲೆ ನಿನ್ನ ಕೋಪವು ಪ್ರಕಟವಾಗಲಿದೆ. ನಿನ್ನ ಚಾಟಿಯಿಂದ ಹೊಡೆದು ಹೊರಹಾಕುವಂಥ ದಿವಸವು ಬೇಗನೆ ಬರಲಿದೆ. ಆದರೆ ಅಪ್ಪ, ನಾವಾದರೂ ಆಲಯಗಳಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಆಲಯದಲ್ಲಿ ಶುದ್ಧೀಕರಣ ಉಂಟಾಗಲಿ, ನಿನ್ನ ಹೆಸರಿನ ಘನತೆಯು ಎತ್ತಲ್ಪಡಬೇಕಂತ ಸ್ಥಳದಲ್ಲಿ, ನಿನ್ನ ಮಹಿಮೆ ಇಳಿದು ಬರಬೇಕಂತ ಸ್ಥಳದಲ್ಲಿ ನೀನಪ್ಪ ಒಂದು ಶುದ್ಧೀಕರಣವನ್ನು ಉಂಟು ಮಾಡು. ಯೇಸುವಿನ ನಾಮದಲ್ಲಿ ಸ್ವಾರ್ಥದ ಕಪಟದ ಆಲೋಚನೆಗಳನ್ನು ಹೊಂದಿರುವಂಥವರು ತೊಲಗಿ ಹೋಗಲಿ. ಪೂರ್ಣವಾದಂಥ ಒಂದು ಶುದ್ಧೀಕರಣ ಸಭೆಗಳಲ್ಲಿ ಉಂಟಾಗಲಿ ಕರ್ತನೆ. ಅಪ್ಪ ಸ್ತೋತ್ರರಾಜ, ನೀನು ಶುದ್ಧೀಕರಿಸು, ಉಜ್ಜೀವನವನ್ನು ಬರಮಾಡು. ಸಭೆಗಳು ಕರ್ತನೆ ಆತ್ಮನ ಬಲದಿಂದಲೂ ಕೃಪೆಯಿಂದಲೂ ಅಪ್ಪ ಬೆಳೆದು ಬರಲಿ. ಆಶೀರ್ವದಿಸು, ಘನಪಡಿಸು ಅಪ್ಪ. ನಿನ್ನ ಮಕ್ಕಳನ್ನ ನೀನು ಕರ ಹಿಡಿದು ಮುನ್ನಡೆಸು, ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿಕೊಟ್ಟು ಘನಪಡಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಳ ಮಾರ್ಮಣ್ಣೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.